ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ಇವತ್ತೇನಪ್ಪ ಅಂದ್ರೆ ಜಿ ಎಸ್ ಟಿಯ ಕುರಿತು ಚರ್ಚೆ ಮಾಡ್ತೀನಿ. ಕೇಂದ್ರಕ್ಕೆ ಏನಪ್ಪ ಅಂದ್ರೆ ಸತತವಾಗಿ ಅತ್ಯಧಿಕ ಪ್ರಮಾಣದಾಗ ಏನಪ್ಪ ಅಂದ್ರೆ ಜಿ ಎಸ್ ಟಿ ತಂದು ಕೊಡುವ ಮೂಲಕ ಆದಾಯ ತಂದು ಕೊಡುವಂತ ರಾಜ್ಯಗಳಲ್ಲಿ ನಾವು ಮೊದಲನೇ ಸ್ಥಾನವನ್ನು ನೋಡಿದಾಗ ಅದು ಮಹಾರಾಷ್ಟ್ರ ರಾಜ್ಯ ಏನಪ್ಪ ಅಂದ್ರೆ ಮೊದಲನೇ ಸ್ಥಾನದಲ್ಲಿ ಮುಂದುವರೆದಿದೆ ಅಂತ ಹೇಳ್ಬೋದು. ಇನ್ನು ಜಿ ಎಸ್ ಟಿ ಅಂದ್ರೆ ಏನು ಅಂತಂದ್ರೆ ಕನ್ನಡದಲ್ಲಿ ಸರಕು ಮತ್ತು ಸೇವಾ ತೆರಿಗೆಗೆ ನಾವೇನಪ್ಪ ಅಂದ್ರೆ ಜಿ ಎಸ್ ಟಿ ಅಂತ ಕರಿತೀವಿ. ಅದೇ ರೀತಿ ಈ ಒಂದು ಜಿ ಎಸ್ ಟಿ ಇಂಗ್ಲಿಷ್ನಲ್ಲಿ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಎಂದು ಕರೆಯುತ್ತೇವೆ. ಈ ರೀತಿಯಾಗಿ ಇಂಗ್ಲಿಷ್ನಲ್ಲಿ ಮತ್ತು ಕನ್ನಡದಲ್ಲಿ ಕರೀತೇವೆ. ಈ ಬಾರಿ ಆಗಸ್ಟ್ ತಿಂಗಳು ಏನಾದಲ್ಲ, ಈ ಆಗಸ್ಟ್ ತಿಂಗಳ ಜಿ ಎಸ್ ಟಿ ಹತ್ತರಷ್ಟು ಏನಪ್ಪ ಅಂದ್ರೆ ಜಿ ಎಸ್ ಟಿ ಸಂಗ್ರಹದಲ್ಲಿ ಏರಿಕೆ ಕಂಡು ಬಂದಿದೆ ಅಂತ ಹೇಳ್ಬೋದು. ಇನ್ನು ಕಳೆದ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಹೋಲಿಕೆ ಮಾಡಿದ್ರೆ ಇದು ಹೆಚ್ಚಿಗೆ ಆಗಿದೆ ಅಂತ ಹೇಳ್ಬೋದು. ಐದು ರೀತಿಯಲ್ಲಿ ನಾವು ಜಿ ಎಸ್ ಟಿ ಏನಪ್ಪ ಅಂದ್ರೆ ಹಾಕುವುದನ್ನು ನೋಡ ನೋಡ್ತೇವೆ. ಇನ್ನು ಕೆಲವೊಂದು ವಸ್ತುಗಳಿಗೆ ಏನಪ್ಪ ಅಂದ್ರೆ ಜೀರೋ ತೆರಿಗೆ, ತೆರಿಗೆದಾಗ ಏನಪ್ಪ ಅಂದ್ರೆ ರಿಯಾಯಿತಿ ಇರ್ತದೆ ಅಂತ ಹೇಳ್ಬೋದು. ಕೆಲವೊಂದು ವಸ್ತುಗಳಿಗೆ ಪ್ರತಿಶತ ಎಂಟರಷ್ಟು ಹಾಕಿದ್ರೆ ಇನ್ನು ಇನ್ನೊಂದಕ್ಕೆ ಹನ್ನೆರಡು ಪ್ರತಿಶತ ಹಾಕ್ತಾರ, ಕೆಲವೊಂದಕ್ಕೆ ಹದಿನೆಂಟು ಪ್ರತಿಶತ ಹಾಕ್ತಾರ, ಇನ್ನು ಕೆಲವೊಂದಕ್ಕೆ ಏನಪ್ಪ ಅಂದ್ರೆ ಇಪ್ಪತ್ತೆಂಟು ಪ್ರತಿಶತದಷ್ಟು ಈ ಒಂದು ಜಿ ಎಸ್ ಟಿ ಏನಪ್ಪ ಅಂದ್ರೆ ಹಾಕಲಾಗುತ್ತದೆ ಅಂತ ಹೇಳ್ಬೋದು. ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಆಗಸ್ಟ್ ತಿಂಗಳಲ್ಲಿ ಜಿ ಎಸ್ ಟಿ ಏನಪ್ಪಾ ಅಂದ್ರೆ ಒಂದು ಪಾಯಿಂಟ್ ಐದು ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಸಂಗ್ರಹ ಆಗಿತ್ತು. ಆದ್ರೆ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಆಗಸ್ಟ್ ತಿಂಗಳ ಜಿ ಎಸ್ ಟಿ ಒಂದು ಪಾಯಿಂಟ್ ಏಳು ನಾಲ್ಕು ಲಕ್ಷ ಕೋಟಿ ರೂಪಾಯಿ ಏನಪ್ಪಾ ಅಂದ್ರೆ ಸಂಗ್ರಹ ಆಗಿದೆ. ಆ ಮೂಲಕ ಹತ್ತು ಪ್ರತಿಶತ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಇನ್ನು ಕರ್ನಾಟಕ ಗರಿಷ್ಠ ಜಿ ಎಸ್ ಟಿ ಆದಾಯ ತಂದು ಕೊಡುವಂತ ರಾಜ್ಯಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಏನಪ್ಪಾ ಅಂದ್ರೆ ಮುಂದುವರೆದಿದೆ ಅಂತ ಹೇಳ್ಬೋದು. ಈ ಕರ್ನಾಟಕ ಏನಪ್ಪಾ ಅಂದ್ರೆ ಬೆಂಗಳೂರು ರಾಜಧಾನಿಯಾಗಿ ಹೊಂದಿರುವಂತ ಕರ್ನಾಟಕ ಸತತವಾಗಿ ಈ ಒಂದು ಜಿ ಎಸ್ ಟಿ ನೀಡುವುದರಲ್ಲಿ ಎರಡನೇ ಸ್ಥಾನದಲ್ಲಿ ಏನಪ್ಪಾ ಅಂದ್ರೆ ಮುಂದುವರೆದುಕೊಂಡು ಬರ್ತಿದೆ ಅಂತ ಹೇಳ್ಬೋದು. ಇನ್ನು ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಕರ್ನಾಟಕದ ಒಂದು ಜಿ ಎಸ್ ಟಿ ಸಂಗ್ರಹದಲ್ಲಿ ಎರಡನೇ ಸ್ಥಾನದಲ್ಲಿ ಇತ್ತಂತ ಹೇಳಿದೇವಲ್ಲ, ಅದು ಈಗಲೂ ಮತ್ತೆ ಏನಪ್ಪಾ ಅಂದ್ರೆ ಎರಡನೇ ಸ್ಥಾನದಲ್ಲೇ ಮುಂದುವರಿತಿದ್ದು, ಅದು ಎರಡು ಸಾವಿರದ ಇಪ್ಪತ್ತ್ ಮೂರನಾಗ ಎಷ್ಟಿತ್ತಪ್ಪ ಅಂದ್ರೆ ಹನ್ನೊಂದು ಸಾವಿರದ ಒಂದು ನೂರ ಹದಿನಾರು ಕೋಟಿ ರೂಪಾಯಿ ಏನಪ್ಪಾ ಅಂದ್ರೆ ಸಂಗ್ರಹಿಸಿತ್ತು. ಈ ಬಾರಿ ಹನ್ನೆರಡು ಸಾವಿರದ ಮುನ್ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ಏನಪ್ಪಾ ಅಂದ್ರೆ ಸಂಗ್ರಹಿಸಿದೆ ಅಂತ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗುಜರಾತ್ ರಾಜ್ಯ ಏನಪ್ಪಾ ಅಂದ್ರೆ ಜಿ ಎಸ್ ಟಿ ಸಂಗ್ರಹದಲ್ಲಿ ಮೂರನೇ ಸ್ಥಾನದಲ್ಲೇ ಇತ್ತು ಅಥವಾ ಮೂರನೇ ಸ್ಥಾನವನ್ನು ಪಡೆದುಕೊಂಡಿತ್ತು. ಅದು ಗುಜರಾತ್ ರಾಜ್ಯ, ಅಂದು ಗುಜರಾತ್ ರಾಜ್ಯ ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು ಕೋಟಿ ರೂಪಾಯಿ ಏನಪ್ಪಾ ಅಂದ್ರೆ ಸಂಗ್ರಹಿಸಿತ್ತು. ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಮೂರನೇ ಸ್ಥಾನದಲ್ಲಿ ಮುಂದುವರೆದಿದ್ದು ಹತ್ತು ಸಾವಿರದ ಮುನ್ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ಏನಪ್ಪಾ ಅಂದ್ರೆ ಸಂಗ್ರಹಿಸಿದೆ ಅಂತ ಹೇಳ್ಬೋದು.
ಇನ್ನು ನಮ್ಮ ಪಕ್ಕದ ತಮಿಳುನಾಡು ರಾಜ್ಯ ಏನಪ್ಪಾ ಅಂದ್ರೆ ನಾಲ್ಕನೇ ಸ್ಥಾನದಲ್ಲಿ ಮುಂದುವರೆದಿದ್ದು, ಈ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಜಿ ಎಸ್ ಟಿ ಸಂಗ್ರಹದಲ್ಲಿ ಒಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಏನಪ್ಪಾ ಅಂದ್ರೆ ಜಿ ಎಸ್ ಟಿ ಸಂಗ್ರಹಿಸಿತ್ತು ತಮಿಳುನಾಡು ರಾಜ್ಯ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಮಿಳುನಾಡಿನ ಒಂದು ರಾಜ್ಯದ ಜಿ ಎಸ್ ಟಿ ಹೆಚ್ಚಾಗಿದ್ದು ಹತ್ತು ಸಾವಿರದ ಒಂದು ನೂರ ಎಂಬತ್ತೊಂದು ಕೋಟಿ ರೂಪಾಯಿ ಏನಪ್ಪಾ ಅಂದ್ರೆ ಈ ಒಂದು ಜಿ ಎಸ್ ಟಿಯಲ್ಲಿ ಸಂಗ್ರಹಿಸಿದೆ. ಈ ಮೂಲಕ ಮತ್ತೆ ನಾಲ್ಕನೇ ಸ್ಥಾನ ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಹರಿಯಾಣ ರಾಜ್ಯವು ಐದನೇ ಸ್ಥಾನದಲ್ಲಿದ್ದು, ಅದು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಒಂದು ಜಿ ಎಸ್ ಟಿ ಸಂಗ್ರಹದಲ್ಲಿ ಏಳು ಸಾವಿರದ ಆರ್ನೂರ ಅರವತ್ತಾರು ಕೋಟಿ ರೂಪಾಯಿ ಏನಪ್ಪಾ ಅಂದ್ರೆ ಸಂಗ್ರಹ ಮಾಡಿತ್ತು. ಈ ಬಾರಿ ಕೂಡ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಟು ಸಾವಿರದ ಆರ್ನೂರ ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ಏನಪ್ಪಾ ಅಂದ್ರೆ ಸಂಗ್ರಹಿಸಿ ಮತ್ತೆ ಐದನೇ ಸ್ಥಾನ ಏನಪ್ಪಾ ಅಂದ್ರೆ ಮುಂದುವರಿಸಿಕೊಂಡು ಹೋಗಿದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಈ ಒಂದು ಜಿ ಎಸ್ ಟಿಯಲ್ಲಿ ಸತತವಾಗಿ ಆ ಏನಪ್ಪಾ ಅಂದ್ರೆ ಮೊದಲನೇ ಸ್ಥಾನದಲ್ಲಿ ಪಡ್ಕೊಂಡು ಒಂದರಿಂದ ಐದನೇ ಸ್ಥಾನದಲ್ಲಿ ಈ ರಾಜ್ಯಗಳು ಏನಪ್ಪಾ ಅಂದ್ರೆ ಈ ಒಂದು ಜಿ ಎಸ್ ಟಿಯಲ್ಲಿ ಮುಂದುವರೆದಿವೆ ಅಂತ ಹೇಳ್ಬೋದು. ಇದು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಒಂದು ಜಿ ಎಸ್ ಟಿ ಆಗಿದೆ. ಈ ಒಂದು ಜಿ ಎಸ್ ಟಿ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ಕೆನಡಾ ರಾಜ್ಯದ ಕೆನಡಾ ದೇಶದಿಂದ ಏನಪ್ಪಾ ಅಂದ್ರೆ ಈ ಒಂದು ಜಿ ಎಸ್ ಟಿ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ತೆಗೆದುಕೊಂಡು ಬರಲಾಗಿದೆ ಅಂತ ಹೇಳ್ಬೋದು. ಇವಿಷ್ಟು ಏನಪ್ಪಾ ಅಂದ್ರೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡಿನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ ಮುಂದೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಏನಪ್ಪಾ ಅಂದ್ರೆ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.